ಟೋಟಲ್ ಬಜೆಟಲ್ಲಿ ಈ ICDSಗೆ ಕೊಡ್ತಾ ಇರ್ತಕ್ಕಂಥ ಮತ್ತು ಬೇರೆ ಬೇರೆ ಏನು ಸೆಂಟ್ರಲ್ ಕೇಂದ್ರ ಪ್ರಾಯೋಜಿತ ಯೋಜನೆಗಳು ಅಂತ ಏನು ಹೇಳ್ತೀವಿ, ಆ ಯೋಜನೆಗಳಿಗೆ ಕೊಡ್ತಾ ಇರ್ತಕ್ಕಂಥ ಹಣವನ್ನು ಕಡಿತ ಮಾಡಲಿಕ್ಕೆ ಒಂದು ಹೊಸದಾದಂಥ ಪ್ಲಾನ್ಗಳನ್ನು ಅವರು ಹುಟ್ಟಾಕ್ತಾನೆ ಇದ್ದಾರೆ. ಅದರಲ್ಲಿ ಒಂದು ಹೊಸ ಪ್ಲಾನ್ ಯಾವುದು ಅಂದರೆ FRS. So FRS ಏನು ಹೇಳ್ತಾರೆ, ಪೋಷಣ್ ಅದರ ಒಂದು ಯೋಜನೆಯ ಮುಖಾಂತರ ನಾವು ಟೇಕ್ ಹೋಮ್ ರೇಷನನ್ನು ಮಕ್ಕಳಿಗೆ ಕೊಡ್ತೀವಿ ಅಂಗನವಾಡಿಗಳಲ್ಲಿ. ಸೊ ಒಂದು ಬಿಲೋ 3 ಇಯರ್ಸ್ ಮಕ್ಕಳಿಗೆ ಮತ್ತು ಗರ್ಭಿಣಿ ಬಾಣಂತಿಯರು ಮತ್ತು 3ರಿಂದ 6 ವರ್ಷದ ಮಕ್ಕಳು ನಮಗೆ ಬೆನಿಫಿಷಿಯರ್ಸ್ ಇರ್ತಾರೆ ಅಂಗನವಾಡಿಗಳಲ್ಲಿ. ಸೊ ಈಗೇನಾಗಿದೆ ಅಂತ ಹೇಳಿದರೆ, ಗರ್ಭಿಣಿ ಬಾಣಂತಿಯರಿಗೆ ನಾವು ಕೊಡುವಾಗ ಸೆಂಟ್ರಲ್ ಗೌರ್ಮೆಂಟ್ ಒಂದು ಕಂಡೀಷನ್ ಹಾಕಿದೆ, ಯಾರಿಗೆ ನೀವು ಕೊಡ್ತೀರಾ ಅವರ ಮುಖವನ್ನು ಪ್ರತಿ ತಿಂಗಳು ನಮ್ಗೆ ಅಪ್ಲೋಡ್ ಮಾಡಬೇಕಂತ. ಈಗ ಉದಾಹರಣೆಗೆ ನಮ್ಗೆ ಹೆಚ್ಚು ಕಮ್ಮಿ 40 ಲಕ್ಷ ಫಲಾನುಭವಿಗಳು ಕರ್ನಾಟಕದಲ್ಲಿದ್ದಾರೆ. ಪ್ರತಿ ತಿಂಗಳು ನಾವು 40 ಲಕ್ಷ ಜನರ ಒಂದು ಮುಖವನ್ನು ಅಪ್ಲೋಡ್ ಮಾಡಬೇಕು. ಸೊ ನಮಗೆ ಇರ್ತಕ್ಕಂಥ ಸಮಸ್ಯೆ ಏನು? ನಂಬರ್ 1, ಅಂಗನವಾಡಿಗಳಿಗೆ ಕೊಟ್ಟಿರುವಂಥ ಮೊಬೈಲ್ ಇದೆಯಲ್ಲ, ಅದು ಕಡಿಮೆ ಕ್ವಾಲಿಟಿ ಇದೆ. ಅದು ಹೆಚ್ಚೆಚ್ಚು ಆ್ಯಪ್ಸನ್ನು ಡೌನ್ಲೋಡ್ ಮಾಡುವಂಥ ಸಾಮರ್ಥ್ಯ ಅದರಲ್ಲಿಲ್ಲ. ಎರಡನೆಯದು ನೆಟ್ವರ್ಕ್ ಪ್ರಾಬ್ಲಮ್. ಎಲ್ಲ ಅಂಗನವಾಡಿ ಕೇಂದ್ರಗಳು ಎಲ್ಲಿ ಕೆಲಸ ಮಾಡೋದು? ಗ್ರಾಮೀಣ ಪ್ರದೇಶಗಳು, ಗುಡ್ಡಗಾಡು ಪ್ರದೇಶಗಳು, ಆಮೇಲೆ ಸ್ಲಮ್ ಏರಿಯಾಗಳು ಮತ್ತು ನಿಮಗೆ ಗೊತ್ತಿದೆ ಬೆಂಗಳೂರಿನ ಮಹಾನಗರ ಪಾಲಿಕೆ, ಅಲ್ಲೂ ಕೂಡ ನೆಟ್ವರ್ಕ್ ಸಿಗಲ್ಲ. ಸೊ ಹಾಗಾಗಿ ನೆಟ್ವರ್ಕ್ ಇಲ್ಲ. ಆಮೇಲೆ ಮತ್ತೆ ಎರಡನೇದೀಗ ಆ ಆಧಾರ್ ಕಾರ್ಡಲ್ಲಿ ಏನು ಮುಖ ಇರ್ತದೆ ಅದೇ ಮುಖ ನಾನು ರೇಷನ್ ಕೊಡುವಾಗ ಆ ಗರ್ಭಿಣಿ ಅಥವಾ ಬಾಣಂತಿಯ ಮುಖ ಮ್ಯಾಚ್ ಆಗಬೇಕು. ಈಗ ನೀವೊಂದು ಪ್ರಾಯೋಗಿಕವಾಗಿ ಯೋಚನೆ ಮಾಡಿ, ಇದು ಗರ್ಭಿಣಿ ಆಗೋದಕ್ಕಿಂತ ಮೊದಲು ಅಂದರೆ 1 ತಿಂಗಳು 3 ತಿಂಗಳಾದ ಮೇಲೆ ಅವಳಿಗೆ ತಾಯಿ ಕಾರ್ಡ್ ಕೊಡ್ತೀವಿ, ಅವಳು ನಮ್ಮ ಬೆನಿಫಿಷಿಯರ್ ಆಗ್ತಾಳೆ. 3 ತಿಂಗಳ ಇದು ಗರ್ಭಿಣಿ ಇದ್ದಾಗ ಅವಳ ಮುಖಚರ್ಯೆಗೂ, 9 ತಿಂಗಳು ತುಂಬಿದ ನಂತರ ಅವಳ ಮುಖಚರ್ಯೆಗೂ, ಆಮೇಲೆ ಮಗು ಹೆರಿಗೆ ಆದ ನಂತರ ಅವಳ ಮುಖಚರ್ಯೆಗೂ ಬದಲಾವಣೆ ಇರುತ್ತೆ. ಅದೇ ಇವರೇನು ಹೇಳ್ತಾರೆ, ಆಧಾರ್ ಕಾರ್ಡಲ್ಲಿ ಯಾವ ಮುಖ ಇದೆಯೋ ಆ ಮುಖನೇ ಸೇಮ್ ಮ್ಯಾಚ್ ಆಗಬೇಕು ಅಂತ ಹೇಳ್ತಾರೆ. ಹೆಂಗಿರುತ್ತೆ, ಹೆಂಗಿರೋಕ್ಕೆ ಸಾಧ್ಯ? ಸೊ ಇದು ನಂಬರ್ 1. ಆಮೇಲೆ ಎರಡನೇದು, ಈಗ ಗರ್ಭಿಣಿಯರು ಯಾರಿದ್ದಾರೆ ನಮ್ಮ ಬೆನಿಫಿಷಿಯರ್ಸು, ಅವರು ಎಲ್ಲರ ಹತ್ರನೂ ಕೂಡ ಈ ಥರದ ಮೊಬೈಲ್ಗಳಿರಲ್ಲ. ಈಗ ನಮ್ಮ ಅಂಗನವಾಡಿ ವರ್ಕರ್ಸು ಅದನ್ನು ಏನು ಆ್ಯಪನ್ನು ಓಪನ್ ಮಾಡ್ತಾರೆ. ಓಪನ್ ಮಾಡಿದ ಕೂಡಲೇ ಅವ್ರ ಹೆಸರನ್ನು ಒಂದು ಹಾಕ್ತಾರೆ, ಆಧಾರ್ ಕಾರ್ಡ್ ನಂಬರ್ ಹಾಕ್ತಾರೆ. ಆಧಾರ್ ಕಾರ್ಡ್ ನಂಬರ್ ಹಾಕಿದ ಕೂಡಲೇ ಒಂದು OTP number ಬರುತ್ತೆ. OTP number ಆ ಗರ್ಭಿಣಿಯ ಹತ್ರ ಫೋನ್ ಇದ್ದರೆ ಅವಳು ಇಮಿಡಿಯೇಟ್ ನಮ್ಗೆ ಹೇಳ್ತಾಳೆ. ಆದರೆ ಫೋನ್ ಎಷ್ಟೋ ಸಾರಿ ಅವಳ ಗಂಡನ ಹತ್ರ, ಮಕ್ಕಳ ಹತ್ರ ಇರುತ್ತೆ. ಅವರು ಎಲ್ಲೆಲ್ಲೋ ಬೇರೆ ಬೇರೆ ಕೆಲಸಗಳಲ್ಲಿ ಇರ್ತಾರೆ. ಆಯಿತಾ, ಆ ಕೆಲಸದ ಸಂದರ್ಭದಲ್ಲಿ OTP number ಹೇಳಿ ಅಂತ ಹೇಳಿದರೆ ಸುಮಾರು ಕಡೆಗಳಲ್ಲಿ OTP number ಅವರು ಕರೆಕ್ಟಾಗಿ ಹೇಳಲ್ಲ ಮತ್ತು ಅದನ್ನು ರೆಕಗ್ನೈಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ತುಂಬ ಇವತ್ತು ಕೂಡ ಶಿಕ್ಷಣ ಇಲ್ಲದೆ ಇರುವಂಥವರು ಮೊಬೈಲನ್ನು ಇದು ಈ ಥರದಲ್ಲಿ ಆಪ್ರೇಟ್ ಮಾಡಲಿಕ್ಕೆ ಬರದೇ ಇರುವಂಥ ಜನ ತುಂಬ ಇದ್ದಾರೆ ನಮ್ಮಲ್ಲಿ. ಜಸ್ಟ್ ಹಿಂಗೆ ಓಪನ್ ಮಾಡಿ ರೀಲ್ಸ್ ನೋಡೋದು ಬೇರೆ, ಆದರೆ OTPಗಳನ್ನು ಬಂದಿರೋದನ್ನು ಅದನ್ನು ತೆಗೆದು ಬೇರೆಯವ್ರಿಗೆ ಹೇಳುವಂಥ ನಾಲೆಡ್ಜ್ ಬೇರೆ, ಇದೆರಡಕ್ಕೂ ಕೂಡ ವ್ಯತ್ಯಾಸಗಳಿದ್ದಾವೆ. ಸೊ ಈ ನಾಲೆಡ್ಜ್ ತುಂಬ ಕಡಿಮೆ ಇದೆ ನಮ್ಮ ಬೆನಿಫಿಷಿಯರ್ಸಲ್ಲಿ. ಸೊ ಹಂಗಾಗಿ OTP number ಹೇಳಲ್ಲ. ಹೇಳಿದ ಮೇಲೆ ನಾವು ಅವರಿಗೆ ಕೊಡ್ತೀವಿ. ಅವರು ಹೇಳದೇ ಇದ್ದಾಗ ಅವ್ರೇನು ಹೇಳ್ತಾರೆ, ನಾವು ನಿಮಗೆ ಯಾಕೆ ಕೊಡಬೇಕು ಅಂತಾರೆ. ಯಾಕಂದರೆ OTP ಸೋರಿಕೆ ಆಗ್ತಾ ಇದೆ, ಇವತ್ತು ತುಂಬ ಫ್ರಾಡ್ ಆಗ್ತಾ ಇದೆ. ಈಗ ಇಲ್ಲಿ ನೀವು ಅಂಗನವಾಡಿ ವರ್ಕರ್ಸ್ದು ಕೆಲವ್ರದ್ದೆಲ್ಲ ನೀವು ಲೈವ್ ಎಕ್ಸಾಂಪಲ್ ತೊಗೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ಆಯಿತಾ? ಫ್ರಾಡ್ ಇರುತ್ತೆ ಮತ್ತು ಸೋರಿಕೆ ಆಗ್ತಾ ಇದೆ. ಸೊ ಈ ಥರ ಸೋರಿಕೆ ಆಗೋದ್ರಿಂದ ಅವರು ಕೊಡುವುದಿಲ್ಲ. ಮತ್ತು ಈಗ ನಿಮಗೆ ಗೊತ್ತಿದೆ, ಎಲ್ಲರೂ ಕೂಡ ಡಿಜಿಟಲ್ ಇದನ್ನು ಬಳಸೋದ್ರಿಂದ ಅವರ ಬ್ಯಾಂಕ್ ಅಕೌಂಟ್ಗೂ ಕೂಡ ಡೈರೆಕ್ಟ್ ಕನೆಕ್ಷನ್ಸ್ ಇವೆಲ್ಲನೂ ಕೂಡ ಇರೋದ್ರಿಂದ ಜನ ಭಯಪಟ್ಟು ಇವತ್ತು ಅದನ್ನು ಕೊಡ್ತಾ ಇಲ್ಲ. ಸೊ ಈಗ ಕೊಡದೇ ಇದ್ದಾಗ ಅಂಗನವಾಡಿ ವರ್ಕರ್ಸ್ ಮೇಲೆ ಆ್ಯಕ್ಷನ್ ಮಾಡ್ತಾರೆ, ನೀವು ಮಾಡಲಿಲ್ಲ ಅಂತೇಳಿ. ಆಮೇಲೆ ಎರಡನೆಯದು, ಈಗ ಅದು ಆಗಲಿಲ್ಲ ಅಂದರೆ ಆ ಗರ್ಭಿಣಿಗೆ ಫುಡ್ ಹೋಗಲ್ಲ, ಅದು ಭಾಳ ಮುಖ್ಯವಾದಂಥ ಇನ್ನೊಂದು ಅಂಶ. ಈಗ ನಮ್ಮ ಉದ್ದೇಶ ಏನು, ICDS ಯಾವ ಗರ್ಭಿಣಿ ಸ್ತ್ರೀ ಇದ್ದಾಳೆ ಅವಳ ಹೊಟ್ಟೆಯಲ್ಲಿರುವಂಥ ಮಗುವಿಗೆ ಅಪೌಷ್ಟಿಕತೆ ಆಗಬಾರ್ದು ಅನ್ನುವ ಕಾರಣಕ್ಕೆ ನಾವು ಕೊಡುವಂಥ ಪೌಷ್ಟಿಕ ಆಹಾರದಿಂದ ಅವಳಿಗೆ ಇವತ್ತು ಧಕ್ಕೆ ಆಗ್ತಾ ಇದೆ, ಅದು ಮಗುವಿನ ಮೇಲೂ ಕೂಡ ಧಕ್ಕೆ ಆಗುತ್ತೆ. ಸೊ ಧಕ್ಕೆ ಆದಾಗ ಇದು ಆಟೋಮೆಟಿಕಲಿ ಸಮಾಜದ ಮೇಲೂ ಕೂಡ ಧಕ್ಕೆ ಆಗುತ್ತೆ. ಆಮೇಲೆ ಇನ್ನೊಂದು, ಅವಳು ಎಂಟ್ರಿ ಆಗಲಿಲ್ಲ ಅಂದರೆ ಅವಳಿಗೆ ಫುಡ್ ಬರಲ್ಲ. ಯಾವ ಗರ್ಭಿಣಿ ಎಂಟ್ರಿ ಆಗಲ್ಲ, ಅವಳಿಗೆ ಫುಡ್ ಬರಲ್ಲ. ಯಾವ ಬಾಣಂತಿ ಎಂಟ್ರಿ ಆಗಲ್ಲ, ಅವಳಿಗೆ ಫುಡ್ ಬರಲ್ಲ. ಸೊ ನಮ್ಮ ಕರ್ನಾಟಕದಲ್ಲೇನೋ ಆ ಫುಡ್ ಕೊಡಲಿಕ್ಕೆ ಇನ್ನೊಂದೇನೋ ಒಂದು ಸಿಸ್ಟಮನ್ನು ಮಾಡ್ಕೊಂಡಿದ್ದಾರೆ, ಬಟ್ ಸೆಂಟ್ರಲ್ ಗೌರ್ಮೆಂಟ್ ಅದು ರೆಕಗ್ನೈಸ್ ಮಾಡಲ್ಲ. ಈಗ ಅವರು ಬರ್ತಾರೆ ಡಿಪಾರ್ಟ್ಮೆಂಟ್ನವರು ಕೂಡ, ನೀವು ಅವ್ರ ಹತ್ರನೂ ಇಂಟರಾಕ್ಷನ್ ಮಾಡ್ಬೋದು, ಆಯಿತಾ? ಸೊ ಫುಡ್ ಕೊಡಲ್ಲ. ಯಾವ ಫುಡ್ ನಿಲ್ಲಿಸ್ತಾರೆ? ಅಕ್ಕಿ ಗೋಧಿ ಸಂಪೂರ್ಣವಾಗಿ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ನಿಲ್ಲಿಸ್ತಾ ಇದೆ. ಆದರೆ ನಾವು ಎಷ್ಟು ಮುಖ ಹಾಕ್ತೀವೋ ಅಷ್ಟು ಮಾತ್ರ ಫುಡ್. ಅಂದರೆ ನೀವು ಕೊಡುವಂಥ 60%ನ ನಿಮ್ಮ ಪಾಲಿನ ಹಣವನ್ನು ಕೊಡಲಿಕ್ಕೆ 108 ಕಂಡೀಷನ್ಸ್ಗಳನ್ನು ಹಾಕುವುದಾದರೆ ಈ ರಾಜ್ಯದ ಮಹಿಳೆಯರ ಮತ್ತು ಮಕ್ಕಳ ಅಪೌಷ್ಟಿಕತೆ, ಅನಿಮಿಯ ಧಕ್ಕೆ ಬರೋದಿಲ್ವೇ? ಇದು ನಮ್ಮ ಪ್ರಶ್ನೆ. ಸೊ ಮತ್ತು ಅವ್ರೇನು ಹೇಳ್ತಾ ಇದ್ದಾರೆ, FRS ಯಾಕೆ ಅಳವಡಿಸಿದ್ದೀವಿ, ಭ್ರಷ್ಟಾಚಾರ ನಡೀತಾ ಇದೆ ಅಂತ. ಭ್ರಷ್ಟಾಚಾರವನ್ನು ನಿಗ್ರಹ ಮಾಡಲಿಕ್ಕೆ ನಿಮಗೆ ಬೇಕಾದಷ್ಟು ಅವಕಾಶಗಳಿದ್ದಾವೆ. ಸೊ ಅಡ್ಮಿನಿಸ್ಟ್ರೇಷನ್ ಇದೆ, 25 ಅಂಗನವಾಡಿ ಕೇಂದ್ರಕ್ಕೆ ಒಬ್ಬರು ಸೂಪರ್ವೈಸರ್ ಇದ್ದಾರೆ, ಆಮೇಲೆ 200 ಕೇಂದ್ರಗಳಿಗೆ ಒಬ್ಬ CDPO ಇದ್ದಾರೆ, ಪ್ರತಿ ಜಿಲ್ಲೆಗೆ ಡೆಪ್ಯೂಟಿ ಡೈರೆಕ್ಟರ್ ಇದ್ದಾರೆ, ಪ್ರೋಗ್ರಾಮ್ ಆಫೀಸರ್ಸ್ ಇದ್ದಾರೆ. ನೀವು ಅವ್ರ ಮುಖಾಂತರ ಮಾಡಿ. ಮಕ್ಕಳ ಆಯೋಗ ಇದೆ, ಆಮೇಲೆ ಆಹಾರದ ಆಯೋಗಗಳಿದ್ದಾವೆ, ಇವೆಲ್ಲನೂ ಮತ್ತು ಹೋಗ್ತಾನೆ ಇರ್ತಾರೆ ಅಂಗನವಾಡಿ ವಿಸಿಟ್ಗೆ, ಅದ್ರ ಮುಖಾಂತರ ನೀವು ಅದನ್ನು ನಿಗ್ರಹ ಮಾಡಿ. ಆದರೆ ಅದನ್ನು ಬಿಟ್ಬಿಟ್ಟು ಬೆನಿಫಿಷಿಯರ್ಸನ್ನು ಹೊರಗಡೆ ಕಳಿಸುವಂಥ ಕೆಲಸ ಇದೆಯಲ್ಲ, ಇದು ನಿಜವಾಗ್ಲೂ ಕೂಡ ನಮ್ಮ ರಾಜ್ಯದ ಅಭಿವೃದ್ಧಿಗೆ ಒಂದು ಮಾರಕವಾಗಿರುವಂಥ ಒಂದು ಟೆಕ್ನಾಲಜಿ. ಮತ್ತು ಈ ಟೆಕ್ನಾಲಜಿ ಬರೀ ಕರ್ನಾಟಕದಲ್ಲಿಲ್ಲ, ಇಡೀ ದೇಶದಲ್ಲಿದೆ.
ರಾಜ್ಯ ಸರ್ಕಾರ ಏನು ಹೇಳ್ತಾ ಇಲ್ವಾ ಇದಕ್ಕೆ?
ಅಲ್ಲ, ರಾಜ್ಯ ಸರ್ಕಾರನೂ ಕೂಡ ಪ್ರತಿರೋಧ ಒಡ್ಡಿದೆ, ಮತ್ತು ಅವರು ಹೋಗಿನೂ ಕೂಡ ಮಾತಾಡಿದ್ದಾರೆ. ಬಟ್ ಸೆಂಟ್ರಲ್ ಗೌರ್ಮೆಂಟ್ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಮಾತ್ರ ನಾವು ನಿಮಗೆ ಬೆನಿಫಿಟ್ ಕೊಡ್ತೀವಿ, ಇಲ್ಲಾಂದರೆ ಇಲ್ಲ ಅನ್ನುವ ರೀತಿಯ ವಿಧಾನಗಳನ್ನು ಅನುಸರಿಸ್ತಾ ಇದೆ.